ರೀಸೆಂಟಾಗಿ ಚುನಾವಣೆಯಲ್ಲಿ ಅಭೂತಪೂರ್ವವಾದಂಥ ಜೈಬೇರಿ ಪಾಲಿಸಿದ್ದಾರೆ ಜಗದೀಶ್ ಅವರು ಅವರಿಗೆ ನಮ್ಮ ಅಭಿನಂದರೇ ಹಾಗೆ ವಿಜಯಲಕ್ಷ್ಮಿ ಮೇಡಮ್ ಅವರೇ ಆವುಡಿ ಅಧ್ಯಕ್ಷರೇ ನಮ್ಮ ರದೂರು ರಘು ರಘುವವರೇ ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಅಧ್ಯಕ್ಷರೇ ಕಾರ್ಯದರ್ಶಿ ಮಿತ್ರರೇ ಅಕ್ಕ ತಂಗಿಯರೇ ಅಣ್ಣ ಪತ್ರಿಕಾ ಮಾಧ್ಯಮದವರೇ ಅದಕ್ಕೆ ಹೆಚ್ಚಾಗಿ ಎಲ್ಲ ಬಂಧುಗಳ ಮತ್ತು ಮುಳಬಾಗ ತಾಲೂಕಿನ ಶಿಬಿರ ಕಚೇರಿಯ ಎಲ್ಲ ಅಧಿಕಾರಿ ಮತ್ತು ಎಲ್ಲ ಬಿದ್ದರೆ ಈಗಾಗಲೇ ಎಲ್ಲರೂ ಕೂಡ ಮಾತಾಡಿದ್ದಾರೆ ಇದೊಂದು ಒಳ್ಳೆ ಒಂದು ಸ್ಕೀಮ್ ಇದನ್ನ ನೀಟಾಗಿ ಉಪಯೋಗಿಸ್ಕೊಡ್ತಕ್ಕಂಥದ್ದು ಏನು ಹೆಣ್ಣು ಮಕ್ಕಳ ಒಂದು ಡೈರಿ ಇದೆ ಆ ಅಧ್ಯಕ್ಷರು ಕಾರ್ಯದರ್ಶಿಗಳು ಮತ್ತೆ ಕಾರ್ಯಕಾರಿ ಮಂಡಳಿಯವರ ಒಂದು ಜವಾಬ್ದಾರಿ ಯಾವುದೇ ರೀತಿಯಾದಂಥ ಲಂಚ ಇಲ್ಲದೆ ಯಾವುದೇ ರೀತಿಯಾದಂಥ ಇನ್ಫ್ಲೂಯೆನ್ಸ್ ಇಲ್ಲದೆ ಅವ್ರಿಗೂ ಕೂಡ ಗೊತ್ತಿರಲ್ಲ ದೊಡ್ಡ ತಮ್ಮನಲ್ಲಿಗೆ ನಾವು ಸಾಲ ಕೊಡ್ತೀವಿ ಅವನಿವರೆಗೂ ಗೊತ್ತಿರಲಿಲ್ಲ ನಾವು ಅವರಿಗೆ ಸಾಲದ ಒಂದು ಹಣವನ್ನು ಕೊಡ್ತೀವಿ ಎರಡು ಎರಡೂ ಸಂಘಗಳು ಕೂಡ ಇತ್ತೀಚೆಗೆ ಪ್ರಾರಂಭವಾದಂಥ ಸಂಘಗಳು ನನ್ನ ಒಂದು ದೃಷ್ಟಿಯಲ್ಲಿ ಇತ್ತೀಚೆಗೆ ಪ್ರಾರಂಭವಾದಂಥ ಒಂದು ಸಂಘಗಳಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ದೊಡ್ಡ ತಮ್ಮನಳ್ಳಿ ಹಾಗೆಯೇ ಅವನಿಗೆ ಈ ಅಂಚಿನ ಹಣ ಅಂದರೆ ನೀವು ಕಟ್ಟಿದ ನಂತರ ಇದಕ್ಕೆ ಬಡ್ಡಿ ಬಡ್ಡಿ ರಹಿತವಾದಂಥ ಸಾಲ ನೀವು ಅದನ್ನು ಮರುಪಾವತಿ ಮಾಡಿದ ನಂತರ ನಿಮ್ಮ ಹಳ್ಳಿನಲ್ಲಿ ಬೇರೆಯವರಿಗೆ ಕೊಡುವಂಥ ಒಂದು ಕಾರ್ಯಕ್ರಮ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹೆಣ್ಣುಮಕ್ಕಳು ಅಭಿವೃದ್ಧಿ ಪಡಿಸ್ಕೊಂಡು ನಮ್ಮಲ್ಲಿ ಕೇವಲ ಹತ್ತು ಮಹಿಳಾ ಟೈಮಿಗಳಿದ್ವು ಈಗ ಇಪ್ಪತ್ತೈದು ಮಹಿಳಾ ಟೈಮಿಗಳನ್ನು ನಾವು ಹೊಂದಿದ್ವಿ ಅಂದ್ರೆ ನಮ್ಮ ಈ ಒಂದು ಅವಧಿಯಲ್ಲಿ ಈ ಐದು ವರ್ಷದ ಅವಧಿಯಲ್ಲಿ ಹದಿನೈದು ಮಹಿಳಾ ಸಂಘಗಳನ್ನ ಮಾಡಿದ್ವಿ ಯಾಕೆಂತಂದ್ರೆ ಮಹಿಳಾ ಸಂಘಗಳಲ್ಲಿ ಸ್ವಲ್ಪ ಜಗಳಗಳು ಕಡಿಮೆ ಇರ್ತದೆ ಗರ್ಲ್ಸ್ ಜಗಳ ಜಾಸ್ತಿ ಇರ್ತದೆ ಈಗ ಒಂದು ಊರಲ್ಲಿ ಗರ್ಲ್ಸ್ ಊರಲ್ಲಿ ಒಂದು ಎಲೆಕ್ಷನ್ ಆಗ್ಬೇಕು ಅಂದ್ರೆ ಮಿನಿಮಮ್ ಒಂದು ಲಕ್ಷದಿಂದ ಏಳು ಲಕ್ಷದವರೆಗೂ ಎಂಟು ಲಕ್ಷದವರೆಗೂ ಆಗುತ್ತೆ ಎಲೆಕ್ಷನ್ ಅದನ್ನೆಲ್ಲ ಅಂತ ಅಂತೇಳಿ ಈ ಹೆಣ್ಮಕ್ಳು ಜಾಕೆಟ್ ಇರಲ್ಲ ಅಲ್ಲಿ ಏನಾದರೂ ಕೂತು ಎಲ್ಲೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆಗಳಿಲ್ಲದೆ ಅವರು ಎಲ್ಲ ಸಕ್ರಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಈ ಸೊಸೈಟಿಗಳೇ ಅಲ್ಲದೆ ಬೇರೆ ಸೊಸೈಟಿಗಳಿಗೂ ಕೂಡ ನಾವು ಈ ಅಂಚಿನ ಪ್ರೋಗ್ರಾಮ್ ಅನ್ನ ವಿಸ್ತರಿಸುವಂತಹ ಒಂದು ಕಾರ್ಯಕ್ರಮ ಇದೆ ಕಡೆ ಮತ್ತೆ ಇನ್ನೊಂದು ಕಾರ್ಯಕ್ರಮ ನಮ್ಮ ಕಾರ್ಯದರ್ಶಿ ಮಿತ್ರರಿಗೆ ನಮ್ಮ ಜನರಲ್ ಬಾಡಿ ಆಗಿರೋದ್ರಿಂದ ಆ ಜನರಲ್ ಬಾಡಿಯ ಒಂದು ನಿಮಿತ್ತವಾಗಿ ಒಂದು ಕಿರುಕಾಣಿಕೆಯನ್ನ ಕೊಡುವಂತಹ ಒಂದು ಕಾರ್ಯಕ್ರಮ ಮೊದಲಿಗೆ ಬರೀ ಅಧ್ಯಕ್ಷರು ಮಾತ್ರ ಕೊಡ್ತಾ ನಾಟಕ ಇದೆಯಾ ಗುರಿ ಅಧ್ಯಕ್ಷರು ಮಾತ್ರ ಕೊಡ್ತಾ ಇದ್ದಾರೆ ನಾನೇ ಕಲಾಕ್ರಮ ಕಾರ್ಯದರ್ಶಿಗಳಿಗೂ ಕೂಡ ಕೊಡಬೇಕು ಯಾಕೆಂತಂದ್ರೆ ಅಧ್ಯಕ್ಷರು ಎಷ್ಟು ಜವಾಬ್ದಾರಿನೋ ಕಾರ್ಯದರ್ಶಿ ಕೂಡ ಅಷ್ಟೇ ಜವಾಬ್ದಾರಿ ಅವ್ರಿಗೂ ಕೂಡ ನಾವು ಕಿರುಕಾಣಿಕೆಯನ್ನ ಕೊಡಲೇಬೇಕು ಅಂತಂದ ಮೇಲೆ ನಮ್ಮ ಒಕ್ಕೂಟದ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ಈಗ ಕಾರ್ಯದರ್ಶಿ ಕೂಡ ಒಂದು ಕಿರುಕಾಣಿಕೆಯನ್ನ ಕೊಡುವಂತ ಒಂದು ಪದ್ಧತಿ ಬಂದಿದ್ದೆ ನಂತರ ಯಾಕೆಂತಂದ್ರೆ ಒಂದು ಸಂಘಕ್ಕೆ ಒಬ್ಬ ಅಧ್ಯಕ್ಷರು ಒಬ್ಬ ಕಾರ್ಯದರ್ಶಿ ಎರಡು ಕಣ್ಣಿದ್ದಾರೆ ಎರಡು ಕಣ್ಣು ಸರಿ ಇದ್ರೆ ವ್ಯವಹಾರ ಸರಿಯಾಗಿ ಹೋಗ್ತದೆ ಒಂದು ಕಣ್ಣು ಏನಾದರೂ ಹೆಚ್ಚು ಕಡಿಮೆ ಆದರೆ ಇನ್ನೊಂದು ಒಂದು ಕಣ್ಣಲ್ಲಿ ನೋಡಕ್ಕ ಒಂದು ಕಣ್ಣಲ್ಲಿ ನೋಡಿ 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 ನೋಡೋಣ ಕಣ್ಣು ಮುಚ್ಕೊಂಡು ಒಂದು ಕಣ್ಣು ನೋಡ್ ಮುಚ್ಕೊಂಡು ನೋಡಿ ಹೇಗಿರುತ್ತೆ ಅಂತ ಅದನ್ನ ನಾವು ಯೋಚನೆ ಮಾಡಿಕೊಡೋದು ಎರಡು ಕಣ್ಣು ಸರಿ ಇದ್ದಾಗ ನಾವು ಒಂದು ಒಳ್ಳೆಯ ಸಮಾಜವನ್ನ ಒಳ್ಳೆಯ ಧೈರ್ಯನ ನಾವು ಮಾಡೋದಿಕ್ಕೆ ಸಾಧ್ಯ ಆಗುತ್ತೆ ಕಷ್ಟದ ದಿನಗಳನ್ನು ನೋಡ್ತಾ ಇದ್ದೀನಿ ಇವತ್ತು ಟಮಾಟ ನೂರ್ ರೂಪಾಯಿ ಸಾವಿರ ರೂಪಾಯಿ ಬಂದಿದ ದಿವಸ ನೋಡಿದೆ ನಮ್ದು ಈ ಶ್ರೀನಿವಾಸ ರೆಡ್ಡಿ ಅವ್ರದ್ದು ಇವತ್ತು ನಾನೂರು ಬಾಕ್ಸ್ ಹೋಗ್ತಾ ಇದೆ ಆ ನಾನೂರು ಬಾಕ್ಸ್ ಎಷ್ಟು ಇದ್ರೆ ನಲವತ್ ಸಾವಿರ ರೂಪಾಯಿ ಕೊಡೋಕೆ ಇದು ಪರಿಸ್ಥಿತಿ ರೈತನಿಗೆ ಆದರೆ ಒಂದು ನಿರ್ದಿಷ್ಟವಾದಂತಹ ದರವನ್ನ ಇಲ್ಲಿ ಒಂದು ಸಮಯದಲ್ಲಿ ಒಂದ್ ಎರಡು ತಿಂಗಳು ಕಡಿಮೆ ಮಾಡ್ತೀವಿ ನಂತರ ಅದನ್ನ ಮತ್ತೆ ಜಾಸ್ತಿ ಮಾಡುವಂತ ಒಂದು ಇದಿದೆ ಆ ಒಂದು ನಿಟ್ಟಿನಲ್ಲಿ ಒಂದು ದರ ಕೊಡ್ತಾ ನಮ್ಮ ಅದು ಒಕ್ಕೂಟ ಈ ಹಾಲು ಒಕ್ಕೂಟವನ್ನು ನಾವು ಒಂದು ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ಹಾಕೊಂಡಿದೆ ಅದರ ಫಲ ಮುಂದೆ ನೀವೇ ನೋಡ್ಬೋದು ಪೈಸಾ ತಮ್ಗೆಲ್ರಿಗೂ ಗೊತ್ತಿದೆ ಕೋಲಾರ ಚಿಕ್ಕಳ ಹಾಲು ಒಕ್ಕೂಟವನ್ನ ಈಗಾಗಲೇ ವಿಭಾಗ ಮಾಡೋದಿಕ್ಕೆ ಜನರಲ್ ಬಾಡಿನಲ್ಲಿ ತೀರ್ಮಾನ ಮಾಡಿದ್ದಾರೆ ಜನರಲ್ ಬಾಡಿನಲ್ಲಿ ತೀರ್ಮಾನ ಮಾಡಿರುವುದರಿಂದ ಈಗಾಗಲೇ ಕೋಲಾರ ಒಕ್ಕೂಟ ಚಿಕ್ಕಬಳ್ಳಾಪುರ ಒಕ್ಕೂಟ ಅಂತ ಹೇಳಿ ಎರಡು ಒಕ್ಕೂಟಗಳನ್ನ ಬೇರೆ ಬೇರೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸರ್ವ ಸದಸ್ಯರ ಸಭೆಯಲ್ಲಿ ತೀರ್ಮಾನ ಆಗಿದೆ ಇನ್ನು ಕೆಲವೇ ದಿನಗಳಲ್ಲಿ ಈ ವಿಭಾಗದ ಆರು ಕೂಡ ಬಂದ್ಬಿಟ್ಟು ಕೋಲಾರ ಆ ಒಕ್ಕೂಟ ಬೇರೆ ಆಗ್ತದೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರೆ ಕೋಲಾರ ಹಾಲು ಒಕ್ಕೂಟ ನೋಡಿ ಒಂದು ರೂಪಾಯಿ ಎರಡು ರೂಪಾಯಿ ಕಡಿಮೆ ತಿರ್ಬೋದು ಎಲ್ಲ ಒಕ್ಕೂಟಗಳಿಗಿಂತ ಜಾಸ್ತಿ ಕೊಡುವಂತ ಒಂದು ಪರಿಸ್ಥಿತಿ ಬರ್ತದೆ ಇದರಿಂದ ನೀವು ಎದುರುಗುತ್ತ ಪರಿಸ್ಥಿತಿ ಇಲ್ಲ ನಮ್ಮ ಒಕ್ಕೂಟ ಸುಮಾರು ಏಳು ಲಕ್ಷ ಲೀಟರ್ ಹಾಲನ್ನ ಉತ್ಪಾದನೆ ಮಾಡ್ತಾ ಇದೆ ಆ ಏಳು ಲಕ್ಷ ಲೀಟರ್ ಹಾಲು ಉತ್ಪಾದನೆಯಲ್ಲಿ ನಾವೆಲ್ಲ ಕೂಡ ಒಳ್ಳೆ ರೀತಿಯಲ್ಲಿ ಮಾರಾಟ ಮಾಡುವಂತಹ ಒಂದು ಪರಿಸ್ಥಿತಿ ಇದೆ ಒಂದು ಲಕ್ಷ ಮೊಸರು ಮಾರಾಟ ಪರಿಸ್ಥಿತಿ ಇದೆ ಹಾಗೇನೆ ಈ ಲಿಕ್ವಿಡ್ ಮಿಲ್ಕ್ ಅಂತ ಅಂದ್ರೆ ಸಾಚತ್ ಮಿಲ್ಕ್ ಅನ್ನ ಒಂದು ಮೂರು ಲಕ್ಷ ಸಾಚತ್ ಮಿಲ್ಕ್ ಅನ್ನ ಮಾರಾಟ ಮಾಡುವಂತ ಒಂದು ಪರಿಸ್ಥಿತಿ ಇದೆ ಯು ಎಚ್ ಇದೆ ತುಪ್ಪ ಇದೆ ಇನ್ನು ಅನೇಕ ಪದಾರ್ಥಗಳನ್ನು ಮಾಡ್ತೀವಿ ಹಾಗಾಗಿ ಕೋಲಾರ ಹಾಲು ಕೂಡ ಬಹಳ ಚೆನ್ನಾಗ್ ಆಗ್ತದೆ ಕೃಷ್ಣಪ್ಪ ಅವರ ಹೆಸರಲ್ಲಿ ಒಂದು ಹೊಸ ಮೆಗಾ ಡೈರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಇದರಿಂದ ಉತ್ಕೃಷ್ಟತೆ ಜಾಸ್ತಿ ಚೆನ್ನಾಗಿ ಆಗ್ತದೆ ಹಾಗೆಯೇ ಸೋಲಾರ್ ಪ್ಲಾಂಟ್ ಮಾಡ್ತಾ ಇದ್ದೀವಿ ಇವೆರಡರಿಂದ ಕೂಡ ಮುಂದಿನ ದಿನಗಳಲ್ಲಿ ನಮ್ಗೆ ಎರಡು ಕೋಟಿ ಉಳಿತಾಯ ಆಗುವಂತ ಒಂದು ಹಾಗಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ದಿನಗಳನ್ನು ನಾವು ನಿರೀಕ್ಷಿಸಬಹುದು ಒಂದನ್ನು ಹೇಳಕ್ ಬರ್ತೀನಿ ಕೆಲವರು ಇದ್ದಾರೆ ಪಾಪ ಅವರಿಗೆ ಅದೇನು ಹೊಟ್ಟೆ ಹೋಗಿಲ್ಲ ಏನು ನಾನು ಇನ್ನೂ ಡೈರೆಕ್ಟರ್ ಇವತ್ತು ನಾನು ಡೈರೆಕ್ಟರ್ ಕೋಲಾರ ಚಿಕ್ಕಬಳ್ಳಾಪುರದ ಡೈರೆಕ್ಟರ್ ನಾನು ಮಾಜಿ ಡೈರೆಕ್ಟರ್ ಆಗೋದು ಅಡ್ಮಿನಿಸ್ಟ್ರೇಟರ್ನ ಹಾಕಿದ ಮೇಲೆ ಅಥವಾ ನಮ್ಮ ಅವಧಿ ಮುಗಿದಿದೆ ಅಂತ ಸರ್ಕಾರ ಘೋಷಿಸ್ತಿದೆ ಮ್ಯಾನೇಜರ್ ಅವರಿಗೆ ದಮಕಿ ಆಗ್ತಾರೆ ಮಾಡಬೇಡ್ರಿ ವಿವೇಕ ಮೀಟಿಂಗ್ ಮಾಡೋದಕ್ಕೆ ಅಂತೇಳಿ ದಮಕಿ ಕಾರ್ಯದರ್ಶಿಗಳಿಗೆ ಒಂದು ಕಿರು ಕಾಣಿಕೆ ಕೊಡುವಂತ ಒಂದು ಫಂಕ್ಷನ್ ಮಾಡುವ ಅಧಿಕಾರ ನನಗಿದೆ ಹಾಗೇನೆ ಹೆಣ್ಣು ಮಕ್ಕಳಿಗೆ ಚೆಕ್ ವಿತರಿಸುವಂತಹ ಕಾರ್ಯಕ್ರಮಕ್ಕೆ ಕೊಡುವಂತದಕ್ಕೂ ನನ್ನ ಅಧಿಕಾರ ಇದೆ ಯಾಕಂದ್ರೆ ನಾನು ಇನ್ನೂ ನಿರ್ದೇಶಕನೇ ನಿಮ್ಮೆಲ್ಲರ ಸಹಕಾರದಲ್ಲಿ ನಾನು ಮೂರನೇ ಸಾರಿ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ ನಾನೇನಾದ್ರೂ ಸರಿಯಾಗಿ ಕೆಲಸ ಮಾಡದೆ ಇದ್ರೆ ನೀವು ಮೂರನೇ ಸಾರಿ ನಾನು ಕಳಿಸ್ತಾ ಇದ್ದ ಇದನ್ನ ಒಂದು ನಾನು ನೀವು ಅವರು ಯೋಚನೆ ಮಾಡಿದ್ರೆ ಸರ್ ನಿಜ ಇಲ್ಲಿ ಕೆಲವೇ ದಿನಗಳಲ್ಲಿ ನಮ್ಮ ಅಧಿಕಾರ ಮುಕ್ತಾಯ ಐದು ವರ್ಷಗಳ ಕಾಲ ನೀವು ಕೊಟ್ಟಿದ್ದಂತಹ ಒಂದು ಏನು ಅಧಿಕಾರ ಈ ಕೆಲವು ದಿನಗಳಲ್ಲಿ ಮುಕ್ತಾಯ ಆಗ್ತದೆ ಒಂದು ನಾಲ್ಕು ದಿವಸ ಇರ್ಬೋದು ಐದು ದಿವಸ ಆಗಿರ್ಬೋದು ಎರಡು ದಿವಸ ಇರ್ಬೋದು ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ನಾವೇನು ಕೆಲಸ ಮಾಡಿದ್ವಿ ಮಹಿಳಾ ಸಂಘಗಳ ಹತ್ತಿರದಿಂದ ಇಪ್ಪತ್ತೈದು ಮಾಡಿದ್ವಿ ಹಾಗೇ ಈ ಇವತ್ತು ಚನ್ನಾಪುರ ಅಂತ ಅಲ್ಲಿಂದ ಒಂದು ಡೈರಿ ಬೇಕು ಈಗಾಗಲೇ ಬಂದಿದ್ದಾರೆ ಅವ್ರಿಗೂ ಕೂಡ ಹೀಗೆ ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿ ಮಾಡಿ ಕರೆಸ್ತಾ ಯಾವುದೇ ರೀತಿಯಾದಂತಹ ತಾರತಮ್ಯ ಕೂಡ ನಾನು ಇಟ್ಕೊಂಡಿಲ್ಲ ಅದು ಯಾವ ಪಕ್ಷದೇ ಆಗಿರೋ ಯಾವುದೇ ರೈಲಿ ಯಾವ ಪಕ್ಷದಾದರೂ ಆಗಿರ್ಬೋದು ಅವಗಳಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ಸೇವೆ ಸಲ್ಲಿಸಿದ್ದೀನಿ ಹೊತ್ತು ಯಾರಿಗೂ ತೊಂದರೆ ಮಾಡೋದು ಸುಮ್ಮನೆ ಅವರವ್ರ ಮನಸ್ಸಿಗೆ ಏನಾದರೂ ತೊಂದರೆ ಮಾಡಿದೀನಿ ಅಂದ್ಕೊಂಡಿರ್ಬೋದು ಈಗ ರೈತರ ಸಂಸ್ಥೆ ಅನೇಕ ಕಾಂಗ್ರೆಸ್ ಸಂಸ್ಥೆಗಳನ್ನ ಪುನರುಜ್ಜೀವನಪಡಿಸಿದ್ವಿ ಹಿಂಗೆ ಹೇಳ್ತೀನಿ ನಾನು ವಿರೋಧ ಅದಕ್ಕೆ ಪ್ರಾಣ ಅದು ಮುಚ್ಚಿ ಅದು ಭಾಳ ಮುಚ್ಚೋಗೋಯಿತು ಅದಕ್ಕೆ ಪ್ರಾಣ ಕೊಟ್ಟವನೇನಾ ಅದಕ್ಕೆ ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ ಆದರೂ ಕೂಡ ಅಲ್ಲೆಲ್ಲ ರೈತರು ರೈತರಿಗೆ ನಾವು ಅನ್ಯಾಯ ಮಾಡೋದಕ್ಕಾಗೋಲ್ಲ ಆ ಒಂದು ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಬೇಕು ಹೊರ್ತು ಎಲ್ಲೋವರ್ಗೂ ನಾವು ರಾಜಕೀಯ ಇದ್ದರೂ ಕೂಡ ಆ ನಂತರ ರೈತರ ಬಗ್ಗೆ ಕಾಳಜಿ ನಮಗೆ ಇರಬೇಕು ಅನ್ನೋ ಒಂದು ವಿಚಾರನ ಎಲ್ಲರೂ ತಿಳ್ಕೊಬೇಕು ಏನು ನನಗೆ ಈಗಾಗ್ಲೇ ಈ ಐದು ವರ್ಷಗಳ ಕಾಲ ನೀವು ಪೂರ್ಣ ಸಹಕಾರ ಕೊಟ್ಟಿದ್ದೀರಿ ನಿಮ್ಮ ಒಂದು ಪೂರ್ಣ ಈ ಮೀಟಿಂಗ್ ಅಂದ್ರೆ ಮುಂದಕ್ಕೆ ವರ್ಷಗಳಲ್ಲಿ ಈ ಐದು ವರ್ಷಗಳ ಒಂದು ಅವಧಿ ನನಗೆ ಕೊಟ್ಟಿದ್ರೆ ನೀವು ಅದರಲ್ಲಿ ಕಡೆ ಮೀಟಿಂಗ್ ಮುಂದೆ ನೋಡೋಣ ಮುಂದೆ ನಮ್ಮ ಪಕ್ಷದ ತೀರ್ಮಾನ ಪ್ರಕಾರ ನಾವು ನೋಡ್ಕೋಬೇಕಾಗ್ತದೆ ಮತ್ತೆ ನೀವು ಚುನಾವಣೆಗೆ ನಿಲ್ಲಿದ್ರೆ ನಿಲ್ತೀವಿ ಪಕ್ಷ ನಿಮ್ಮ ಚುನಾವಣೆಗೆ ನಿಲ್ಗಳು ಇದ್ರೆ ಅದು ಇರ್ತಕ್ಕಂಥದ್ದು ಅದು ಬಲ್ ತೀರ್ಮಾನ ಮಾಡ್ತಾರೆ ಒಟ್ಟಾಗೆ ನೀವೆಲ್ಲ ಕೂಡ ಪೂರ್ಣ ಸಹಕಾರ ಕೊಟ್ಟಿದ್ದೀರಿ ನನಗೆ ನಿಮ್ಗೆಲ್ರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಒಳ್ಳೆ ಎಲ್ರಿಗೂ ಒಳ್ಳೇದಾಗ್ಲಿ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಈಗ ಒಂದು ಹದಿನೈದು ಜನಕ್ಕೆ ಸಾಂಕೇತಿಕವಾಗಿ ಇಲ್ಲಿ ಇದು ಕೊಡ್ತಾರೆ ಮಿತ್ತಿದವರಿಗೆ ಅವರವರು ಇವೋ ಅಂತ ನೀವು ಕಿಲ್ಕಾಣಿಕೆ ತಗೊಳ್ಳಿ ನಂತರ ಚೆಕ್ ವಿತರಣೆ ಮಾಡಿದ ನಂತರ ಆ ಚೆಕ್ ತಗೊಂಡಿರ್ತಕ್ಕಂಥ ಫಲಾನುಭವಿಗಳೆಲ್ಲ ಬಂದಿಟ್ಕೊಡಿ ನಮ್ಮ ಫೋಟೋ ಬೇಕು ಯಾಕಂದ್ರೆ ಇದಕ್ಕೆ ಹಾಕೋಬೇಕು ನನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ನಂತರ ಬಹಳ ಮುಖ್ಯವಾದಂತಹ ಒಂದು ವಿಚಾರ ಏನು ಅಂತಂದ್ರೆ ಕಾರ್ಯದರ್ಶಿಗಳು ನಿವೃತ್ತಿ ಆದಾಗ ಇದುವರೆಗೂ ಎರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಅದನ್ನ ಈಗ ಮೂರು ಲಕ್ಷಕ್ಕೆ ಏರಿಸಿ ತೀರ್ಮಾನ ಪರೀಕ್ಷಕರಿಗೆ ಒಂದೂವರೆ ಮಾಡಿದ್ದಾರೆ ಅವ್ರಿಗೂ ಕೂಡ ಜಾಸ್ತಿ ಮಾಡಿದ್ದಾರೆ ನಂತರ ನಮ್ಮ ಕಾರ್ಯದರ್ಶಿಗಳ ಬೇಡಿಕೆ ಐದು ಲಕ್ಷ ರೂಪಾಯಿ ಬೇಕು ಅನ್ನೋ ಒಂದು ಒತ್ತಾಯ ಇದೆ ಅದನ್ನ ನಮ್ಮ ಇದು ಬೇರೆ ಆದ ತಕ್ಷಣ ಬೇರೆ ಆದ ತಕ್ಷಣವೇ ತೀರ್ಮಾನ ಒಂದು ಇದಿರ್ತದೆ ಬಹಳ ಚೆನ್ನಾಗಿ ಆಗ್ತದೆ ನಮ್ಮ ಕೂಡ ನಿಜಕ್ಕೂ ಕೂಡ ಆಮೇಲೆ ನೀವೇ ನೋಡ್ತೀವಿ ಕೋಲಾರ ಕೂಡ ಅಷ್ಟು ಚೆನ್ನಾಗ್ ಆಗ್ತದೆ ನಂಬರ್ ಒನ್ ಆಗ್ತದೆ ಕರ್ನಾಟಕದಲ್ಲಿ ಹೇಳೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇದಕ್ಕೆ ಕಾರಣರಾದಂತ ನಿಮ್ಮೆಲ್ಲರನ್ನೂ ಅಭಿನಂದಿಸ್ತಾ ನಾನು ಹೇಳಿದ ಮುಗಿಸ್ತೇನೆ ಜೈ ಹಿಂದ್ ಜೈ ಕನ್ನ